cm Siddaramaiah ಪತ್ನಿ ಆರೋಗ್ಯದಲ್ಲಿ ಏರುಪೇರಾಗಿದೆ. ಆಸ್ಪತ್ರೆಗೆ ದಾಖಲಾದ ಸಿದ್ದರಾಮಯ್ಯ ಪತ್ನಿ parvathi ಯವರು ಶ್ವಾಸಕೋಶದ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂದು ತಿಳಿದು ಬರ್ತಾ ಇದೆ. cm Siddaramaiah ಪತ್ನಿ ಆರೋಗ್ಯದಲ್ಲಿ ಏರುಪೇರಾಗಿದೆ. ಆಸ್ಪತ್ರೆಗೆ cm ಸಿದ್ದರಾಮಯ್ಯ ಪತ್ನಿ parvathi ಯವರನ್ನ ಅಡ್ಮಿಟ್ ಮಾಡಲಾಗಿದ್ದು, ಶ್ವಾಸಕೋಶದ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ಒಂದು ಕಡೆ ತಿಳಿದು ಬರ್ತಾ ಇದೆ. ಶೇಷಾದ್ರಿಪುರಂನ ಖಾಸಗಿ ಆಸ್ಪತ್ರೆಯಲ್ಲಿ cm ಪತ್ನಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ದೆಹಲಿಯಿಂದ ಬೆಂಗಳೂರಿಗೆ cm ಸಿದ್ದರಾಮಯ್ಯ ಹೊರಟಿದ್ದಾರೆ. ಹೆಂಡತಿಯ ಒಂದು ಆರೋಗ್ಯವನ್ನು ವಿಚಾರಿಸಲಿಕ್ಕೆ, ತಾಯಿಯ ಆರೋಗ್ಯವನ್ನು ವಿಚಾರಿಸಲು ಬಂದಂಥ ಯತೀಂದ್ರ ಸಿದ್ದರಾಮಯ್ಯ, ಆಸ್ಪತ್ರೆಯಲ್ಲಿ ಇರುವ ಯತೀಂದ್ರ ಸಿದ್ದರಾಮಯ್ಯ cm ಪತ್ನಿ ಆರೋಗ್ಯವನ್ನು ವಿಚಾರಿಸಿಕೊಳ್ತಾ ಇದ್ದಾರೆ. ಶಿವಲಿಂಗೇಗೌಡ ಯಾರನ್ನೂ ನೋಡಲು ಬಿಡ್ತಿಲ್ಲ ಎಂದ ಶಾಸಕ. ಇನ್ನು cm ಸಿದ್ದರಾಮಯ್ಯ ಪತ್ನಿ ಆರೋಗ್ಯದಲ್ಲಿ ತೀರಾ ಏರುಪೇರಾಗಿರುವಂಥದ್ದು. ಆಸ್ಪತ್ರೆಗೆ ದಾಖಲಿಸಲಾಗಿದೆ cm ಸಿದ್ದರಾಮಯ್ಯ ಪತ್ನಿ parvathi ಯವರನ್ನ ಶ್ವಾಸಕೋಶದ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಶೇಷಾದ್ರಿಪುರಂನ ಖಾಸಗಿ ಆಸ್ಪತ್ರೆಯಲ್ಲಿ cm ಪತ್ನಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ದೆಹಲಿಯಿಂದ ಬೆಂಗಳೂರಿಗೆ cm ಸಿದ್ದರಾಮಯ್ಯ ಹೊರಟಿದ್ದಾರೆ. ಸಿದ್ದರಾಮಯ್ಯ ತಾಯಿಯ ಆರೋಗ್ಯವನ್ನು ವಿಚಾರಿಸಲು ಬಂದಂಥ ಯತೀಂದ್ರ, ಆಸ್ಪತ್ರೆಯಲ್ಲಿ ಇರುವಂಥ ಯತೀಂದ್ರ ಸಿದ್ದರಾಮಯ್ಯ ತಾಯಿಯ ಆರೋಗ್ಯವನ್ನು ವಿಚಾರಿಸ್ತಾ ಇದ್ದಾರೆ. cm ಪತ್ನಿ ಆರೋಗ್ಯವನ್ನು ವಿಚಾರಿಸಲು ಶಿವಲಿಂಗೇಗೌಡ ಕೂಡ ಬಂದಿದ್ದಾರೆ. ಆದರೆ ಯಾರನ್ನು ಬಿಡ್ತಿಲ್ಲ ಅಂತ ಶಾಸಕ ಶಿವಲಿಂಗೇಗೌಡ ಹೇಳಿದ್ದಾರೆ.
ಆರೋಗ್ಯ ಚೆನ್ನಾಗಿದೆಯಂತೆ. ಅಲ್ಲಿ ಯಾರನ್ನು ಮೇಲ್ಗಡೆ ಬಿಡ್ತಾ ಇಲ್ಲ, ಯಾರನ್ನು ಬಿಡ್ತಾ ಇಲ್ಲ. ಯತೀಂದ್ರ ಅವ್ರ ಹತ್ರ ನಾನು ಮಾತನಾಡಿದೆ. ಯತೀಂದ್ರ ಅವರು ಆರೋಗ್ಯ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು.
ಏನ್ ಸಮಸ್ಯೆಯಿಂದ ಅಡ್ಮಿಟ್ ಆಗಿದ್ದಾರೆ ಸರ್?
ಏನು ತೊಂದರೆ ಅಂತಲೂ ಅವ್ರು ಹೇಳಲಿಲ್ಲ, ಆರೋಗ್ಯವಾಗಿದ್ದಾರೆ. ನಾ ಅದನ್ನ ನಾನು ಅಲ್ಲಿ ಹೋಗಿ ನೋಡಿದ್ರಲ್ವ ಗೊತ್ತಾಗೋದು.
ಬಿಡ್ಲಿಲ್ಲ ಅಂದ್ರಲ್ಲ ಸರ್?
ಯಾರಿಗೂ ಬಿಡ್ತಾ ಇಲ್ಲ, ಆರೋಗ್ಯವಾಗಿದ್ದಾರೆ ಅಂತ ಯತೀಂದ್ರ ಅವ್ರ ಹತ್ರ ನಾನು ಫೋನಲ್ಲಿ ಮಾತಾಡಿದೆ, ಆರೋಗ್ಯವಾಗಿದ್ದಾರೆ ಅಂತ ಹೇಳಿದರು.
Okay, thank
ಏನು ತೊಂದರೆ ಇಲ್ಲ, ಆರೋಗ್ಯವಾಗಿದ್ದಾರೆ, ಆರೋಗ್ಯ ಸುಧಾರಿಸಿದೆ ಅಂತ ಹೇಳಿದರು. ಆ ಸಿ ಎಂ ಇನ್ನೂ ಡೆಲ್ಲಿಲಿದ್ದಾರೆ, ಡೆಲ್ಲಿಯಿಂದ ಬಂದ್ಮೇಲೆ ಬರ್ತಾರೆ. ಇನ್ನೇನು ಮನರು ಆಸ್ಪತ್ರೆಯಲ್ಲಿ ಇದ್ದಾರೆ ಅಂದ್ರೆ ಮನೆ ಮನಿಕೆ ಥರ ಇಲ್ಲಿ ಬಂದೇ ಬರ್ತಾರೆ. ಇಂಥ ಸಂಕಷ್ಟದಲ್ಲಿ ರಾಜಕೀಯ ಇದು, ಸುಳ್ಳು ಹೇಳಕ್ಕೆ ಇದು ಸಂಕಷ್ಟ. ನಾವು ಟಿ ವಿ ನೋಡಿ ಟಿ ವಿ ನೋಡಿ ಒಟ ಬಿದ್ದು ಬಂದು ಏನಾಯಿತು ಅಂತ. ಆದರೆ ಅಲ್ಲಿ ಯಾರನ್ನು ಬಿಡ್ತಾ ಇಲ್ಲ, ಎಲ್ಲ ಮೇಲಿದ್ದಾರೆ. ತಳಗಡೆನೆ ಫೋನ್ ಮಾಡ್ದು ಹೇಳಿದರು, ಏನು ತೊಂದರೆ ಇಲ್ಲ, ಹುಷಾರಾಗಿದ್ದಾರೆ ಅಂತ ಹೇಳಿದರು. ಅವ್ರನ್ನೇ ಕರೆದ್ಬಿಟ್ಟು ಅವ್ರನ್ನೇ ಒಂದು ಸ್ವಲ್ಪ ಸಂಪರ್ಕ ಮಾಡಿ ಏನಾರ ಮಾಡಿ, ಏನೂ ತೊಂದರೆ ಇಲ್ಲ, ಮೇ ಆರೋಗ್ಯವಾಗಿದ್ದಾರೆ ಅಂತ ಒಂದು ಮೆಸೇಜ್ ಕೊಟ್ಬಿಟ್ರೆ ಜನ ಎಲ್ಲ ಸ್ವಲ್ಪ ನೆಮ್ಮದಿಯಾಗಿರ್ತಾರೆ.